ಆತ್
ತಡ್ರಿ ಅಣ್ಣ, ಒಂದ ನಿಮಿಷ ಗನ್ ತರ್ರಿ.
ಏನಾತಣ್ಣ?
ತಡ್ರಿ, ಹನಿ ಇರ್ತಾವ ತಡ್ರಿ, ಕೊಡ್ರಿ ಇಲ್ಲಿ.
ಮುಗೀತದ, ಮುಗೀತ್ ಬಿಡು ಅಣ್ಣ.
ಹಾ, ಹನಿ ಹನಿ ಕುಡ್ಸಿದ್ರ ಅಲ್ಲ.
ಏನಾತು? ತಡಿನ, ಹಂಗ್ ಮಾಡಕ್ ಹೋಗ್ಬೇಡ.
ಹನಿ ಇರ್ತಾವ್ರಿ ಅಂಕಲ್. ಎಬಸ್ರಿ, ಹಾ ಎಬಸ್ರಿ, ಇನ್ನೂ ಎಬಸ್ರಿ. ಹಾ ಯಾಕೆ ಹೇಳ್ರಿ ಅಂಕಲ್, ಹನಿ ಹನಿ ಕೂಡಿದ್ರ ಹಳ್ಳ ರೀ.
ಬಂತಣ್ಣ,
ಇದ ಹನಿ ಒಳಗ ಒಂದ್ 2 ಕಿಲೋಮೀಟರ್ ಹೋಗ್ತೇವ್ರಿ ನಾವು ಮುಂದೆ.
ತಾಯಿಲ್ಲ ಅಣ್ಣ.
ತಡ್ರಿ ತಡ್ರಿ ತಡ್ರಿ. ಹಾ ಹಾ ಸಾಕ್ ಬಿಡ್ರಿ, ಸಾಕ್.
ನೀವೊಂದ್ ಸ್ವಲ್ಪ ಫುಲ್ ಮಾಡ್ಕೋತೀನಣ್ಣ, ನೀವೊಂದ್ ಸ್ವಲ್ಪ.
ಹಾ ಎಲ್ಲ ಹಾಕೋರ್ ನೀವು ಗನ್. ಆತ್ ನೋಡ್ರಿ ಅಂಕಲ್. ಹಾ ಫುಲ್ ಆತ್ ನೋಡ್ರಿ.
ಅಣ್ಣ ಫೋನ್ ಪೇ.
ಹಾ, ಫೋನ್ ಪೇ ಮಾಡೋಣ.
ತೋರಿ ಚಾವಿ,
ಮತ್ತೊಮ್ಮೆ ಬರ್ರಿ
ಬರ್ತೇವ್ರಿ
ಸ್ಕ್ಯಾನರ್.
ಅಣ್ಣ. ಅವಂಗ ಎಲ್ಲಿಂದ ಕರ್ಕೊಂಡ್ ಬಂದಿ ಹಾಪ್ ಸುಳೆ ಮಗನ್ಗ?
ಅವ ಮನಿ ಕಡೆ ಇದ್ದ ಅವ ಬಾವ.
ಯಾವ ಒಂದ್ ಹನಿನೂ ಬಿಡವಲ್ದ, ಕೈಯಾಗ ಹಾಕಿ ಹಾಕಕತ್ತನ್ ಟ್ಯಾಂಕ್ನ್ಯಾಗ. ಬರ್ರಿ, ಇನ್ನೊಮ್ಮೆ ಬರ್ರಿ ಅಣ್ಣ.
ಅಂಕಲ. ಒಂದೊಂದ್ ಹನಿನೂ ಬಿಡಬಾರ್ದ್ರಿ ಪೆಟ್ರೋಲ. ಯಾಕೆ ಹೇಳ್ರಿ, ಅದ ಒಂದೊಂದ್ ಹನಿ ಕೂಡಿ ಒಂದ್ 2 ಕಿಲೋಮೀಟರ್ ಹೋಗ್ತೇವ್ರಿ ನಾವ್ ದೂರ.
ಹೌದ?
ಅದಕ್ಕ ಹಂಗ ಮಾಡಿದೆ ರೀ ನಾ. ನೋಡಿದ್ರಿ ನೀವು ಹೆಂಗ್ ಹನಿ ಹನಿ ಹೆಂಗ್ ಇದ್ ಮಾಡಿದೆ ನಾನೇ, ಹೌದಿಲ್ರಿ?
ಹ್ಮ್.
ಹಾ ಅಂಕಲ್.
ಏನಪ್ಪಾ?
ಅಲ್ರಿ, ಒಂದ್ ತಿಂಗಳಾಗಿರುದಿಲ್ಲ ನೀವು ಟ್ರಿಪ್ ಹೊಡಿತೀರಿಪ್ಪ, ಭಾರಿ ಮಜಾ ಬಿಡ್ರಿ, ಫುಲ್ ಮಜಾ ಮಾಡ್ತೀರಿ ನೀವು. 4 ದಿನ ಹೋದ್ರ ಅತ್ತಾಗ ಹೋಗ್ಬಿಡ್ತೀರಿಪ್ಪ.
ಸಾವ್ಕಾರ ಮನ್ಯಾರು ನಾವು, ಹಂಗ ನಾವೆಲ್ಲ.
ಅದ ಬಿಡ್ರಿ, ಸಾವ್ಕಾರ ಮಂದಿ ಏನ್ ಮಾಡಿದ್ರು ಚಂದ್ರಿ.
ಮೈಂಡ್ ಫ್ರೆಶ್ ಆಗ್ಲಿ ಅಂತ ಹೊಕ್ಕೇವ್ ನಾವ.
ಹಾ ಹೌದ್ರಿ ಅಂಕಲ್, ಹೌದ್ರಿ, ಹೌದು. ಭಾಳ ಶ್ರೀಮಂತ ಅದಿರಿ ಅಂಕಲ್ ನೀವು. ಹೌದ್ ನೋಡೇನ್ ನಾನು ಅಂಕಲ್.
ಹ್ಮ್.
ಅಲ್ರಿ ಅಂಕಲ್, ಅಂದಂಗ ಎಲ್ಲಿ ಹೊಂಟೇವ್ರಿ ನಾವೀಗ?
ಏನಪ್ಪಾ? ನಾವ ಕಾರವಾರ.
ಹಾ ರೀ, ಕಾರವಾರ.
ಏ
ಏ ಭಾರಿ ಮಜಾ ಬಿಡ್ರಿ ಕಾರವಾರದಾಗ, ಫುಲ್ ಮಜಾ ಮಾಡ್ತೇನ್ರಿ ಅಂಕಲ್. ನೋಡ್ರಿಲ್ಲ, ನನ್ ಜೀವನದಾಗ ಕಾರವಾರಕ್ಕೆ ಹೋಗ್ಯಲ್ರಿ ನಾ.
ಹೋಗಿಲ್ಲ?
ಹಾ ಹಾ ಹೋಗಿಲ್ರಿ ಅಪ್ಪ, ನೀವ ಕರ್ಕೊಂಡು ಹೊಂಟ್ರಿ. ನಿಮ್ ಕಾಲ್ ತರ್ರಿ ಇಲ್ಲೇ. ಅಲ್ಲಿ ಗೇರ್ ಹಾಕತ್ತೀರೇನ ಅಲ್ಲಿ?
ಇಲ್ಲಿ ಗೇರ್ ಹಾಕತ್ತೇನು?
ಬ್ಯಾಡ ತಗೋರಿ ಅಂಕಲ್. ಫುಲ್ ಮಜಾ ಮಾಡ್ತೇನ್ರಿ ನಾ ಅಲ್ಲಿ. ಹಾ ಸಮುದ್ರದಾಗ ಫುಲ್ ಈಜಾಡ್ತೇನೆ ನೋಡ್ರಿ ಹಂಗ ಹಿಂಗ ಹಿಂಗ.
ಬಾಯ್ಲೆ ಮುಂದ್ ಬಾಯ್ಲಿ.
ಹಾ ರೀ ಅಂಕಲ್,
ಏನ್ ನೈಂಟಿ ಹಾಕ್ತೀಯ ನೀ? ಏನ್ ಕುಡಿತೀಯ?
ಕುಡಿಯುದ ಕೇಳ್ತೀರಲ್ರಿ ಅಂಕಲ್?
ಹಾ, ಕುಡಿದಂದ್ರ ಬರಾಕ್ ಹೋಗ್ಬೇಡಪ್ಪ, ಮೊದ್ಲ ಹೇಳತ್ತೇನ್ ನೋಡ.
ಅಂಕಲ್ ನೀವು ಇಂಥ ಸುದ್ದು ಹುಡುಗ ಕುಡಿದ್ ಗಿಡಿದ್ ಕೇಳಕ್ ಹೋಗ್ಬೇಡ್ರಿ ನೀವು. ಹೇಳತ್ತೆ ನೋಡ್ರಿ ನಾ. ನಮ್ಮಪ್ಪ ಕುಡಿದ್ ಗಿಡಿದ್ ಕಲ್ಸಿಲ್ಲ ನನಗೆ. ಕುಡಿತೇನೆ ಅನ್ನಾಗತ್ತೀರಲ್ರಿ ಅಂಕಲ್ ನೀವು.
ಮತ್
ಕುಡಿಯುದಂದ್ರ ಆಗ್ಬಿಡುದಿಲ್ರಿ ನನಗೆ. ಶೇರೆ ಅಂತ ಇರ್ತೈತಂತ ಗೊತ್ತಿಲ್ರಿ ನನಗೆ.
ಮತ್ ಕುಡಿಯಾರ ಹಂಗ ಮಾಡತ್ತಿ ಅಲ್ಲಿ?
ಏ ಇಲ್ರಿಪ್ಪ, ಕುಡಿಯುದು ಯಾರು ಬೇಕ್ರಿ ಅದು?
ಅದ ಅಂದೆ ನಿನಗ.
ಅದು ಕುಡಿದ್ರ ಏನೋ ಆಕೇತಂತಲ್ರಿ, ಹೊಟ್ಯಾಗ ಗುಳಿ ಗುಳು ಆಕೇತಂತ. ಬ್ಯಾಡ್ರಿ, ನೀವು ಕುಡಿ ಅಂದ್ರು ಕುಡಿದಿಲ್ರಿ ನಾ ಮತ್ತೆ.
ಬಾಯ್ಲಿ, ಏನ್ ಆಕ್ಕೇತದ?
ಹಾ ರೀ, ಇದು ಏನು ಗೊತ್ತಿಲ್ಲ ಬಿಡ್ರಿಪ್ಪ, ಏನಾಕೈತೆ ಗೊತ್ತಿಲ್ರಿ, ಗೊತ್ತಿಲ್ಲ ಬಿಡ್ರಿ, ಅದು ಕೇಳಬಾರ್ದು ಹಂಗೆ.